ಒಬ್ಬ ವ್ಯಕ್ತಿ ಮೀನು ಹಿಡಿಯೋದಕ್ಕೆ ಅಂತ ನದಿ ತೀರಕ್ಕೆ ಹೋಗ್ತಾನೆ. ಸುಮಾರು ಅವಾಗ ನಾಲ್ಕರಿಂದ ಐದು ಗಂಟೆ ಬೆಳಗಿನ ಜಾವ ಆಗಿರುತ್ತೆ. ಆ ಸಮಯದಲ್ಲಿ ಬಲೆನ ನೀರ್ಗಾಕಿ ಸ್ವಲ್ಪ ಬೆಳ್ಕೊತ್ತಾದ್ಮೇಲೆ ಇಲ್ಲಿಂದ ನಾನು ಬಲೆನ ಮೇಲ್ಗಡೆ ಎತ್ತಣ ಅಂತೇಳಿ ಬಲೆನ ನೀರ್ಗಾಕಿ ಅಲ್ಲೇ ಪಕ್ಕದಲ್ಲೇ ಇರುತ್ತಲ್ಲ ಒಂದು ಬಂಡೆ ಮೇಲೆ ಕೂತ್ಕೊಂಡು ಸೈಡಲ್ಲೆಲ್ಲ ಸಣ್ಣ ಸಣ್ಣ ಕಲ್ಲುಗಳಿರುತ್ತೆ, ಆ ಕಲ್ಲುಗಳನ್ನೆಲ್ಲ ಒಂದೊಂದಾಗಿ ನೀರಿಗೆ ಎಸಿತಾ ಕುಂತಿರ್ತಾನೆ. ಸ್ವಲ್ಪ ಸಮಯ ಹಾಗೆ ಆಗುತ್ತೆ, ಬೆಳಗ ಬೆಳಗಿನ ಜಾವ ಶುರು ಆಗುತ್ತೆ, ಬೆಳಕೆಲ್ಲ ಬರೋದಕ್ಕೆ ಶುರು ಆಗುತ್ತೆ. ಆವಾಗ ಸರಿ ಇವಾಗ ಬಲೆಗಳನ್ನೆಲ್ಲ ನಾನು ಮೇಲೆ ಎತ್ತಣ ಅಂತೇಳಿ ಬಲೆನ ಎಳೆಯೋದಕ್ಕೆ ಶುರು ಮಾಡ್ತಾನೆ. ಆವಾಗ ಸೂರ್ಯನ ಕಿರಣಗಳೆಲ್ಲ ಅಲ್ಲಿ ಕ ಸೈಡಲ್ಲಿ ಕಲ್ಲುಗಳಿರುತ್ತಲ್ಲ ಅದ್ರ ಮೇಲೆಲ್ಲ ಬಿದ್ದು ಪಳ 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 ಅಂತ ಹೊಳೆಯೋದಕ್ಕೆ ಶುರುವಾಗುತ್ತೆ. ಆವಾಗ ಇದೇನಿದು ಇಷ್ಟೊಂದೆಲ್ಲ ಪಳಪಳ ಅಂತ ಹೊಳಿತಾ ಇದೆಯಲ್ಲ ಅಂತ ಆ ಒಂದು ಕಲ್ಲುಗಳನ್ನ ಎತ್ಕೊಂಡು ನೋಡ್ತಾನೆ. ಅದು ಕಲ್ಲುಗಳಲ್ಲ, ಪ್ರತಿಯೊಂದು ಸಹ ವಜ್ರಗಳಾಗಿರುತ್ತೆ. ಆ ವಜ್ರಗಳನ್ನೆಲ್ಲ ನೋಡಿ ಅಯ್ಯೋ ಅಷ್ಟೊತ್ತಿಂದ ನಾನು ಕಲ್ಲುಗಳು ಅಂತೇಳಿ ವಜ್ರಗಳನ್ನೆಲ್ಲ ನೀರ್ಗಿಟ್ಬಿಟ್ನಲ್ಲ ಅಂತ ತುಂಬಾ ಬೇಜಾರ್ ಮಾಡ್ಕೊಂಡು ಅರ್ಚಾಡ್ತಾನೆ, ಕಿರ್ಚಾಡ್ತಾನೆ. ಅವನಿಗೆ ತುಂಬಾ ಅಂದ್ರೆ ತುಂಬಾ ಬೇಜಾರಾಗ್ಬಿಟ್ಟಿರುತ್ತೆ. ಅಷ್ಟೊತ್ತಿಂದ ಹೆಚ್ಚು ಕಮ್ಮಿ ಒಂದ್ ನಲ್ವತ್ತೈವತ್ತು ವಜ್ರಗಳನ್ನಾರು ನೀರೊಳಗಡೆ ಬಿಸಾಕಿರ್ತಾನೆ. ಆ ನೀರ್ ಬೇರೆ ಹರಿತಾ ಇರುತ್ತಲ್ಲ, ಅದರಿಂದ ಎಲ್ಲಾನು ಕೊಚ್ಕೊಂಡು ಹೊರಟೋಗ್ಬಿಟ್ಟಿರುತ್ತೆ. ಹಿಂಗಾಯ್ತಲ್ಲ ಅಂತೇಳಿ ಅವನ್ಗೆ ಬೇಜಾರಾಗಿ ಬಲೆಗಳು ಎಲ್ಲನೂ ಅಲ್ಲೇ ಬಿಟ್ಬಿಟ್ಟು ಮನೆಗೆ ಹೋಗ್ತಾನೆ. ಮನೆಗೆ ಹೋಗಿ ಮನೆಯವ್ರಿಗೆಲ್ಲ ಅಲ್ಲಿ ಏನೇನ್ ನಡೀತು ಪ್ರತಿಯೊಂದನ್ನು ಸಹ ಹೇಳ್ತಾನೆ. ಮನೆಯವರೆಲ್ಲ ಚೆನ್ನಾಗಿ ಬೈತಾರೆ, ಅಲ್ಲ ಆ ವಜ್ರಗಳೆಲ್ಲ ಇದ್ದಿದ್ರೆ ನಮ್ ಜೀವನಕ್ಕೆ ಉದ್ಧಾರ ಆಗ್ತಾ ಇರ್ಲಿಲ್ವಾ, ನಿಂಗೇನ್ ಬುದ್ಧಿ ಇದೆಯಾ, ಹಾಗೆ ಹೀಗೆ ಅಂತ ಚೆನ್ನಾಗಿ ಬೈತಾರೆ. ಸರಿ, ಇವಾಗ ಆಲ್ರೆಡಿ ಇವನ್ಗೆ ತುಂಬಾನೇ ಬೇಜಾರಾಗ ಆಗ್ಬಿಟ್ಟೈತೆ, ಅದ್ರಲ್ಲೂ ಕೈಗೆ ಬಂತು ಬಾಯಿಗೆ ಬರ್ಲಿಲ್ವಲ್ಲ ಅಂತ ತುಂಬಾ ದುಃಖದಲ್ಲಿದ್ದಾನೆ. ಮನೆಯವ್ರು ಬೇರೆ ಬೈತಾರಲ್ಲ, ಇನ್ನೂ ಬೇಜಾರಾಗ್ಬಿಡುತ್ತೆ. ಇದೇ ಬೇಜಾರಲ್ಲಿ ದಿನಗಳು, ವಾರಗಳು, ವರ್ಷಗಳು ಹಂಗೆ ಕಳೆದೋಗ್ಬಿಡುತ್ತೆ. ಸುಮಾರು ಹೆಚ್ಚು ಕಮ್ಮಿ ಒಂದ್ ಹತ್ತು ಹದಿನೈದು ವರ್ಷ ಹಾಗೇ ಕಳೆದೋಗ್ಬಿಡುತ್ತೆ. ಇವಾಗ ಈ ಕಥೆಯಲ್ಲಿ ಒಂದು ಟ್ವಿಸ್ಟ್ ಬರುತ್ತೆ ಸ್ನೇಹಿತರೆ, ಏನ್ ಗೊತ್ತಾ? ಹೀಗೆ ಒಂದಿನ ಒಂದ್ ಹತ್ತು ಹದಿನೈದು ವರ್ಷ ಆದ್ಮೇಲೆ ಹೀಗೆ ಒಂದಿನ ಪೇಪರಲ್ಲಿ ಒಬ್ಬ ದೊಡ್ಡ ಶ್ರೀಮಂತನ ಬಗ್ಗೆ ಒಂದು ಇಂಟರ್ವ್ಯೂ ಬಂದಿರುತ್ತೆ. ಆ ಒಂದು ಇಂಟರ್ವ್ಯೂನಲ್ಲಿ ಅವನು ಬೆಳೆದು ಬಂದಂತ ದಾರಿ, ತನ್ನ ಬಡತನ ಪ್ರತಿಯೊಂದನ್ನು ಸಹ ಡೀಟೇಲ್ ಆಗಿ ಹೇಳಿರ್ತಾನೆ. ಹಾಗೆ ಇನ್ನೂ ಒಂದು ವಿಷಯವನ್ನು ಸಹ ಹೇಳಿರ್ತಾನೆ. ಆ ಒಂದು ವಿಚಾರವನ್ನ ಓದಿದಾಗ ಅವನಿಗೆ ಹೆಚ್ಚು ಕಮ್ಮಿ ಹಾರ್ಟ್ ಅಟ್ಯಾಕೆ ಬಂದ ಹಾಗಾಗ್ಬಿಡುತ್ತೆ. ಹಾಗಾದ್ರೆ ಅಲ್ಲಿ ಏನ್ ವಿಷಯ ಇತ್ತು ಅದು ಅಂತ ನೀವು ಕೇಳೋದಾದ್ರೆ, ಅವನು ಚಿಕ್ಕಂದ್ರಲ್ಲಿ ಎಲ್ಲಿ ಬೆಳೆದು ಬಂದನೋ ಅಲ್ಲಿ ಸ್ನೇಹಿತರ ಜೊತೆ ನದಿಗೆ ಮೀನ್ ಹಿಡಿಯೋದಕ್ಕೆ ಹೋಗಿರ್ತಾನಂತೆ ಅವನು. ಅವಾಗ ಆ ಜಾಗದಲ್ಲಿ ಅವನ ಒಬ್ಬ ಸ್ನೇಹಿತ ಈ ತರ ಕಲ್ಲುಗಳನ್ನೆಲ್ಲ ವಜ್ರಗಳು ಅಂತ ಗೊತ್ತಿಲ್ಲದೆ ನೀರೊಳಗಡೆ ಬಿಸಾಕ್ಬಿಟ್ಟಿರ್ತಾನೆ. ಬಟ್ ಏನಪ್ಪಾ ಅಂತಂದ್ರೆ ಅವರ ತಾಯಿ ಬಂದು ಆ ಈ ತರ ನಮ್ಮ ಹುಡುಗ ಬಲೆಯನ್ನೆಲ್ಲ ನೀರೊಳಗಡೆನೆ ಬಿಟ್ಬಿಟ್ಟಿದ್ದಾನೆ, ನಮ್ ಜೀವನಕ್ಕ ಆಧಾರ ಇರ್ಲಿಕ್ಕಪ್ಪ, ಕಲ್ಲುಗಳು ಅಂತ ವಜ್ರಗಳನ್ನೆಲ್ಲಾನು ಅದ್ನು ಇಟ್ಬಿಟ್ಟನ, ಇನ್ನು ನಮ್ ಜೀವನಕ್ಕೆ ಏನಾರ ಬೇಕಲ್ಲ, ನಮ್ಗ ಆ ಬಲೆನೇ ಆಧಾರ ಇರೋದು, ಅದನ್ನಾರು ತಕಬಾ ಅಂತ ನನ್ಗೆ ಹೇಳಿದ್ರು. ನಾನು ಆ ಬಲೆ ಎತ್ಕೊ ಬರೋದಕ್ಕೆ ಹೋದಾಗ ಇನ್ನೊಂದ್ ಸ್ವಲ್ಪ ವಜ್ರಗಳು ಅಲ್ಲೇ ಇತ್ತು.
ನಾನೇನ್ ಮಾಡಿದೆ, ಆ ವಜ್ರಗಳು ಮಿಕ್ಕಿತಲ್ಲ ಇನ್ನೊಂದ್ ಸ್ವಲ್ಪ ವಜ್ರಗಳು ಮತ್ತೆ ಬಲೆ ಎಲ್ಲಾನು ತಗೊಂಡು ನನ್ನ ಫ್ರೆಂಡುಗೆ ತಗೊಂಡೋಗಿ ಕೊಟ್ಟೆ. ಅದಕ್ಕೆ ಅವನು ಹೇಳ್ದ, ಕೋಟ್ಯಾಂತರ ರೂಪಾಯಿ ವಜ್ರಗಳನ್ನೇ ನಾನು ತೆಗೆದು ನೀರೊಳಗೆ ಇಟ್ಬಿಟ್ಟಿದೀನಿ, ಇನ್ನು ಇದೆಲ್ಲ ಯಾವ ಲೆಕ್ಕ, ನೀನು ಬೇಡ ನಿನ್ ವಜ್ರನೂ ಬೇಡ, ಹೋಗತಗಿ. ಅಷ್ಟಕ್ಕೂ ಇದೆಲ್ಲ ಆಗಿದ್ದೆ ನಿನ್ನಿಂದ, ನಿಮ್ಮಂತ ಸ್ನೇಹಿತರು ಇರೋದ್ರಿಂದನೇ ನನಗೆ ಆ ಸಮಯದಲ್ಲಿ ಬುದ್ಧಿ ಓಡ್ಲಿಲ್ಲ, ನನಗೆ ನನಗೆ ನಿಮ್ ಸವಾಸನೆ ಬೇಡ, ನೀನ್ ಎಲ್ಲಾನು ತಗೊಂಡ್ ಹೋಗತಾಗ ಅಂತ ಅನ್ಬಿಟ್ಟು ಕೋಪದಿಂದ ನನ್ನ ಕಳಿಸ್ಬಿಟ್ಟ. ನಾನಿವಾಗ ಆ ಮಿಕ್ಕಿರೋ ಒಂದ್ ಎಂಟತ್ತು ವಜ್ರಗಳಲ್ಲಿ ಇನ್ನೇನ್ ಮಾಡೋದು, ನನ್ನ ಜೀವನಕ್ಕೆ ಏನ್ ಮಾಡೋದು, ನನ್ನ ಮುಂದಿನ ಭವಿಷ್ಯಕ್ಕೆ ನಾನು ಬಂಡವಾಳ ಮಾಡ್ಕೊಂಡು ಅದೇ ವಜ್ರಗಳನ್ನೆಲ್ಲ ನಾನು ಮುಂದಕ್ಕೆ ನನ್ನ ವ್ಯಾಪಾರವಾಗಿ ಬದಲಾಯಿಸ್ಕೊಂಡು ಇವತ್ತು ನಿಮ್ಮ ಮುಂದೆ ಒಬ್ಬ ದೊಡ್ಡ ವಜ್ರದ ವ್ಯಾಪಾರಿಯಾಗಿ ನಿಮ್ಮ ಮುಂದೆ ಬಂದಿದ್ದೀನಿ ಅಂತ ಅಲ್ಲಿ ಬರ್ದಿರುತ್ತೆ. ಇದನ್ನ ಓದಿದ ತಕ್ಷಣ ಅವನಿಗೆ ತುಂಬಾ ಅಂದ್ರೆ ಇನ್ನೂ ಬೇಜಾರಾಗ್ಬಿಡುತ್ತೆ. ಅಯ್ಯೋ, ಕೈಗ್ ಬಂತು ಬಾಯಿಗೆ ಬರ್ನಿಲ್ಲ ಅಂತ ಅನ್ಕೊಂಡ್ರ, ಅಲ್ಲಿ ಇದ್ದದ್ ಇನ್ನೊಂದ್ ಸ್ವಲ್ಪನೂ ನನಗೆ ಸಿಕ್ನಿಲ್ವಲ್ಲ, ಅದ್ರಲ್ಲೂ ನಾನು ಉದ್ಧಾರ ಆಗ್ಬೋದಾಗಿತ್ತಲ್ಲ ಅನ್ಕೊಂಡು ಇನ್ನೂ ಬೇಜಾರಾಗ್ಬಿಡುತ್ತೆ. ನಾನ್ ಹೇಳೋದೇನಂತಂದ್ರೆ ಸ್ನೇಹಿತರೆ, ಕೆಲವೊಬ್ರು ಹೇಳ್ತಾರೆ ನಮ್ಗೆ ಅದೃಷ್ಟ ಇಲ್ಲ ಅಂತ ಹೇಳ್ತಾರೆ. ನಾನ್ ಹೇಳೋದು, ಅದೃಷ್ಟ ಇಲ್ದೇನೆ ನಿಮ್ಗೆ ಕಾಲ ಹತ್ರನೇ ವಜ್ರಗಳೆಲ್ಲ ಸಿಕ್ಕಿತ್ತ? ಸಿಕ್ಕಿತ್ತು ತಾನೆ. ಅದನ್ನ ನೀವೇ ಏನ್ ಮಾಡಿದ್ರಿ, ತೆಗೆದು ನೀರೊಳಗಡೆ ಹಾಕಿದ್ರಿ. ಸರಿ ಆಯ್ತು. ಅದಾದ್ಮೇಲೆ ಇನ್ನೊಂದ್ ಸ್ವಲ್ಪ ವಜ್ರಗಳಾರು ಇತ್ತು ತಾನೆ, ಅದನ್ನಾರು ತಗೊಂಡು ಅದ್ರಲ್ಲಾರು ಜೀವನ ಉದ್ಧಾರ ಮಾಡ್ಕೋಬೋದಾಗಿತ್ತ? ಅದ್ರಲ್ಲೂ ಉದ್ಧಾರ ಮಾಡ್ಕೊಳ್ಳಿಲ್ಲ, ಅದನ್ನು ಅಲ್ಲೇ ಬಿಸಾಕ್ಬಿಟ್ಟು ಬಂದ್ರಿ. ಸರಿ, ನಿಮ್ಮ ಸ್ನೇಹಿತನ ಮುಖಾಂತರ ನಿಮ್ಗೆ ಸ್ವಲ್ಪ ಇನ್ನೂ ಅದೃಷ್ಟ ಇರೋದಕ್ಕೆ ಇನ್ನೊಂದ್ ಸ್ವಲ್ಪ ಅದೇ ಏನ್ ಉಳಿದಿತ್ತೋ ಆ ವಜ್ರಗಳೆಲ್ಲ ಪುನಃ ನಿಮ್ಮ ಹತ್ರ ಬಂತು ಅಲ್ವಾ? ಅವಾಗ್ಲಾದ್ರೂ ನಿನ್ನ ಅದೃಷ್ಟ ಬದಲಾಯ್ತು ಅಂತ ತಿಳ್ಕೊಬೇಕಲ್ವಾ? ಅವಾಗ್ಲೂ ತಿಳ್ಕೊಳ್ಳಿಲ್ಲ. ಹಿಂಗಾದ್ರೆ ನಿಮ್ಮ ದಾರಿಯಲ್ಲಿಂತ ಇರುವಂತಹ ಅದೃಷ್ಟನೆಲ್ಲ ನೀವೇ ಕಾಲ್ಕಸ ಮಾಡ್ಬಿಟ್ಟು ಮಾಡ್ಬಿಟ್ಟು ಹೋಗ್ತಾ ಇದ್ರೆ ನಿಮ್ಗೆ ಅದೃಷ್ಟ ಎಲ್ಲಿಂದ ಬರುತ್ತೆ ಹೇಳಿ? ಅದೃಷ್ಟ ಅನ್ನೋದು ನಿಮ್ಮ ಹತ್ರನೇ ಇರುತ್ತೆ, ಅದನ್ನ ನೀವು ಕರೆಕ್ಟಾಗಿ ತಿಳ್ಕೊಬೇಕು ಅಷ್ಟೇ. ಅದೃಷ್ಟ ಅಂದ ತಕ್ಷಣ ಬಪ್ಪ ನನ್ ದಾರಿ ಇಲ್ಗೆ ನೀಟಾಗೈತೆ, ನೀವು ಹೊಂಟೋಗ್ಬಿಡು ಬಾ ಅಂತ ಅಂದ್ಬಿಟ್ಟು ಯಾರು ಕರ್ಕೊಂಡು ಹೋಗ್ಬಿಡಲ್ಲ. ಸಿಕ್ಕಂತ ಕೆಲವೊಂದಷ್ಟು ಅನುಭವಗಳು, ಕೆಲವೊಂದು ಸಂದರ್ಭಗಳು ಸಿಕ್ಕಂತ ಅದೇ ಅದೃಷ್ಟಗಳು ಅಂತಂದ್ರೆ ಅದನ್ನ ನಾವು ಕರೆಕ್ಟಾಗಿ ಉಪಯೋಗಿಸ್ಕೋಬೇಕು ಸ್ನೇಹಿತರೆ. ಇಲ್ಲಿ ತನಕ ನೀವೇನಾದ್ರು ಈ ವಿಡಿಯೋ ನೋಡಿದಿರ ಅಂತಂದ್ರೆ ನಿಮ್ಗೆ ಸ್ವಲ್ಪನಾರು ಇಷ್ಟ ಆಗಿರುತ್ತೆ ಕತೆ. ದಯವಿಟ್ಟು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.